ಮದುವೆಯಾದರೆ ಮಹಾರಾಣಿಯಲ್ಲ, ಮುಸುರೆ ತಿಕ್ಕೋದು ತಪ್ಪಲ್ಲ, ಗಂಡ ಇದ್ದಲ್ಲಿ ತಂದು ಕೊಡು ಅಂದ್ರ ಕೊಡಬೇಕು ತಂದವನ ಚಪ್ಪಲ್ಲ, ಏನೇ ಎಂದರು ಏನೇ ಬಿಟ್ಟರು ನಿಮ್ಮ ಮನೆತನ ಸರಿಯಿಲ್ಲ.
ಜೈರೋಹಿಣಿ ಜೈರೋಹಿಣಿ, ನಾನು ಲವ್ ಮಾಡೆ, ನಾನು ಲವ್ ಮಾಡೆ, ನಾನು ಲವ್ ಮಾಡೆ, ನಾನು ಲವ್ ಮಾಡೆ, ಮದುವೆ ಆಗ್ತೀನಂದ್ರ ಲವ್ ಮಾಡೆ.
ಏ ನಾನು ಯಾವುದೇ ಕಣ್ಕೊಂಡು ನೀನು ಮದುವೆನೂ ಆಗಲ್ಲ, ಲವ್ನು ಮಾಡಲ್ಲ ಕಣೋ. ಓ ನನ್ನೇನು ಅನ್ಕೊಂಡ್ಬಿಟ್ಟಿದ್ಯಾ? ಅವತ್ತೇನೋ ಒಳಗೆ ಪೆದ್ಗುಂಡಿ ಹಂಗೆ ಒಪ್ಕೊಂಬಿಟ್ಟೆ ಅಂದ್ರೆ ಹಾಂ ಮದುವೆಗೆ ಮುಂಚೆ ಲವ್ ಪ್ರೀತಿ ಅನ್ನೋದು ನೂರಾರು ಮಂದಿ ಮಾಡ್ತಾರೆ, ಹಂಗೆ ಅನ್ಕೊಂಡು ಎಲ್ಲರೂ ಕಟ್ಕೊಳಕ್ಕಾಗುತ್ತೇನ? ನಾನು ಯಾವುದೇ ಕಣ್ಕೊಂಡು ನೀನು ಮದುವೆ ಆಗಲ್ಲ ಆಗಲ್ಲ ಆಗಲ್ಲ, ಲವ್ ಮಾಡಲ್ಲ ಕಣೋ. ನಂಗೆ ನೀನಂದ್ರೆ ಇಷ್ಟ ಇಲ್ಲ ಕಣೋ ಸುಂದ್ರ. ಸುಮ್ಮನೆ ಆಗ್ಲೆಲ್ಲ ಪೀಡ್ಸೋದು ಮತ್ತೆ ಹೋಗದಲ್ಲಿ ಬಂದಲ್ಲಿ ಕೇಳೋದು ಮಾತಾಡೋದು ಇಂಥವೆಲ್ಲ ನಂಗೆ ಭಾಳ ಇಷ್ಟ ಆಗಲ್ಲ, ಹೋಗು ಸುಮ್ಮನೆ.
ಏನೋ ಲವ್ ಮಾಡಲ್ವಾ? ಮತ್ತೆ ಲವ್ ಮಾಡ್ತೀನಿ ಬಿಡ್ತೀನಿ ಅಂತ ಹೇಳ್ದೆ ನೀನು. ಓ ಅವತ್ತೆಲ್ಲ ಅನ್ಲಿಲ್ಲ ನಾನು ನಿನ್ಲ ಲವ್ ಮಾಡ್ತೀನಿ, ನಿನ್ನ ಮದುವೆ ಆಗ್ತೀನಿ ಹಂಗ ಹಿಂಗ ಅಂತೇಳಿ ಎಲ್ಲರ ಎದುರು ಪ್ರಪೋಸ್ ಮಾಡ್ಬಿಟ್ಟು ಇವತ್ತು ನೋಡಿದ್ರೆ ನಾನು ನಿನ್ ಲವ್ ಮಾಡಲ್ಲ ಬಿಡಲ್ಲ ಅಂತ ಚೂರಿ ಮಮ್ಮನ ಎದುರುಗ ಮಾಡಿ ನೀನ್ ಈಟ್ ಮಾ ಬದ್ಲಾಗ್ತೀಯೇನ ನೀನು? ಊಸರವಳ್ಳಿ ಊಸರವಳ್ಳಿ ಇದ್ದಂಗ.
ಏ ಸುಂದ್ರ, ಹೆಣ್ಮಕ್ಳು ನೂರು ಅಂತಾರ ನೂರು ಮಾತಾಡ್ತಾರ, ಎಲ್ಲ ನಂಬಂದವ್ರು ಯಾರು? ನಾನೇನಾರು ಹೇಳಿ ನಿನ್ನ ನಂಬಂತೇಳಿ. ನನಗ ನೀನಂದ್ರೆ ಇಷ್ಟ ಇಲ್ಲ ಇಷ್ಟ ಇಲ್ಲ ಇಷ್ಟ ಇಲ್ಲ ಅಷ್ಟ.
ಹೌದ್ಲೇ ಹೌದು, ಹೆಣ್ಮಕ್ಳು ಎಲ್ಲಾನು ಬಟ್ಟೆ ಬದಲಾಯಿಸ್ದಂಗೆ ಬದಲಾಯಿಸ್ತಾರ. ನಿನ್ನಂತೆಯವ್ರು ಮಾತ್ರ ಎಲ್ಲ ಹೆಣ್ಮಕ್ಳು ಈ ತರ ಇರಕ್ಕಿಲ್ಲ. ಹಾ ಏಟ್ ಮಟ್ಕಂತಿ ನಿನ್ಗೆ ಏಟೇ ಐತಿ ಕೊಬ್ಬು ನಿನ್ಗ, ನಿನ್ನೊಂದು ಮಾತ್ರ ಸುಮ್ಮನೆ ಬಿಡಕಲ್ಲ ಕಣ. ನೀನ್ ನನ್ನೊಳ ಆಗ್ಲಾಬೇಕು, ನಿನ್ನ ನನ್ನ ಮದುವೆ ಆಗ್ಲಾಬೇಕು ಅಷ್ಟೇ. ಈಗ ಹೆಂಗಂತ ಆಗಕ್ಕಿಲ್ಲ ಅಂತೇಳಿ ಅಷ್ಟು ಪ್ರೀತಿ ಮಾಡಿ ಅಷ್ಟು ಲವ್ ಮಾಡಿ ನೀನ್ ಹೇಳ್ದಂಗ ಒಂದು ಮುತ್ಕೊಟ್ಟಾಗ ಅವರಪ್ಪ ಅವ್ರ ಗಂಡ ಕೈಯಾಗ ಅವ್ರ ಕೈಯಾಗ ಅವ್ರ ಅತ್ತೆ ಕೈಯಾಗ ಎಲ್ಲ ಬಡ್ಸಿ ನನ್ಗ ನಿನ್ಗೆ ಏಟ್ ಐತಿ ನೋಡ, ನೀನ್ ನನ್ನ ಮದುವೆ ಆಗ್ತಿ ಆಗಕ್ಕಿಲ್ಲ ಅಟ್ಟೆ ಹೇಳೆ.
ಏ ಸುಂದ್ರ, ನಾನು ಯಾವುದೇ ಕಾರಣಕ್ಕೂ ನಿನ್ನ ಮದುವೆ ಆಗಕ್ಕಿಲ್ಲ, ನೀನು ಸತ್ರು ಆಗಕ್ಕಿಲ್ಲ ಕಲ, ಹೋಗ್ಬೇಕಾದ್ರೆ ಸಾಯೋಗು. ನಾನು ನಿನ್ನ ಮದುವೆ ಆಗಲ್ಲ ಆಗಲ್ಲ ಅಷ್ಟ.
ಹೋಗೆ ಹೋಗು, ನಿಂಗೆ ಇವತ್ತು ಗೊತ್ತಾಗಕ್ಕಿಲ್ಲ ಸಾಯಿ ಅಂತೀಯಲ್ಲ, ನಾನು ಸಾಯ್ತೀನಿ ಹೋಗು. ನಿನ್ ಪ್ರೀತಿಗೋಸ್ಕರ ಸತ್ತ ಜೈರೋಹಿಣಿ ಪ್ರೀತಿಗೋಸ್ಕರ ಸತ್ತ ಸುಂದರ ಅಂತೇಳಿ ನಾಳೆ ಪೇಪರ್ ಎರಡ್ ನ್ಯೂಸ್ ಅಲ್ಲಿ ಎಲ್ಲಾದ್ರಲ್ಲೂ ಬರುತ್ತೆ, ಹೋಗಲೇ ಹೋಗು.
ಏ ನೀನು ಹೀರೋ ಹೀರೋಯಿನು ನೀನು ಬಂದ್ಬಿಡ್ತಕ್ಕನ ಮುಚ್ಕೊಂಡು ಹೋಲೇಲೆ. ಪೇಪಿ ಟಿವಿಲಿ ಪೇಪರಲ್ಲೆಲ್ಲ ಬರುತ್ತಂತೆ ಇವ್ನು ನ್ಯೂಸು. ಮುಂದೆ ನಿನ್ನ ಮುಸುಡಿಗೆ ಅಷ್ಟಾಕ ನಮ್ಮನಾಗ ಹರಡೋಲ್ತು, ನಮ್ಮ ಅಕ್ಕಪಕ್ಕದವ್ರಿಗೆ ನಿನ್ನ ನ್ಯೂಸು ಇನ್ನು ಟಿವಿಲಿ ಪೇಪರಲ್ಲಿ ಬರುತ್ತೆ, ಹೋಮ ಮುಚ್ಕೊಂಡು.
ನಾನು ಹೋಗ್ತೀನಿ ಹೋಗ, ನಾನು ಸಾಯ್ತೀನಿ ಹೋಗ, ನಾನು ಸಾಯ್ತೀನಿ ಹೋಗ, ನಾನು ಇರಕ್ಕಿಲ್ಲ ಹೋಗ. ಕೇಳ್ರಪ್ಪ ಕೇಳ್ರಿ, ಎಲ್ಲಾರು ಕೇಳಿಸ್ಕೊಳ್ರಿ. ನನ್ನ ಹುಡ್ಗಿ ನನ್ನ ಒಪ್ಪಳ್ಳಂತ, ನಮ್ ಜೈರೋಹಿಣಿ ನನ್ನನ್ನು ಒಪ್ಪಕ್ಕಿಲ್ಲ, ಅದಕ್ಕೆ ನಾನು ಹಾಳಾಕೊಂಡ್ ಸತ್ತೋಗ್ಬಿಡ್ತೀನಿ, ನಂಗೆ ಬೇಕಾಗಿಲ್ಲ, ನಂಗೆ ಈ ಜೀವನನ ಬ್ಯಾಡ್ರಿ, ನಾನು ಸತ್ತೋಗ್ಬಿಡ್ತೀನಿ ರೀ, ನಾನು ಸತ್ತೋಗ್ಬಿಡ್ತೀನಿ.
ಅಯ್ಯಯ್ಯೋ ಇದ್ಯಾವ್ದ ಇದು? ಹಾ ಇವನು ಸೌಂದರ್ಯನ ಮಗ ತಾನ? ಎದಕ್ ಇವನು? ಅಯ್ಯೋ ಏನಾಯ್ತ ಇವ ಇದಂಗ? ಹಾ ಹಗ್ಗ ಹಿಡ್ಕೊಂಡು ನಿಂತವನ, ಏನೋ ನ್ಯಾಣ್ಗಿಣಕಂತಾನೆ ಹೆಂಗಪ್ಪ? ಅಯ್ಯೋ ಮಾರಾಯ. ಏ ಮಗ ಎದಕ್ಲ ಹಗ್ಗ ಹಿಡ್ಕೊಂಡು ನಿಂತಿ ಮ್ಯಾಗ? ಅಯ್ಯೋ ನ್ಯಾಣಕನ್ ಸತ್ತಾಗ್ಬಿಡ್ತಿ ಕಣ್ಲೆ. ಆಮ್ಯಾಗ ನಿಮ್ಮಪ್ಪ ನಿಮ್ಮ ಯಾರು ಇಟ್ಟಿಕ್ತಾರ? ಎದಕ್ಕಂಗ ಹಿಡ್ಕಂಡಿ ನೀನ್ ಹಗ್ಗನ?
ಅಜಯೋ, ನಮ್ಮ ಹುಡ್ಗಿ ನನ್ನನ್ನು ಒಪ್ಕೊಳಕಿಲ್ಲ ಅಂತೆ, ನಮ್ಮ ಹುಡ್ಗಿ ನನ್ನ ಒಪ್ಕೊಳಕಿಲ್ಲ ಅಂತ, ಅದಕ್ಕೆ ನಾನು ನ್ಯಾಣಕಂಡ್ ಸತ್ತೋಗ್ಬಿಡ್ತೀನಿ ಕಣ ಜೀವ, ನಂಗೆ ಬೇಡ ಈ ಜೀವನ, ನಂಗೆ ಬೇಡ ಅಂದ್ರೆ ಬೇಡಪ್ಪ, ನಾನು ಹೋಗ್ತೀನಿ.
ಅಲ್ಲ ಕಣಪ್ಪ, ನಿನ್ಗೆ ಯಾವ್ದು ಹುಡುಗಿ ಸಿಕ್ತಿಲ್ಲ ಏನ? ಸಿಕ್ತಿಲ್ಲ ಅನ್ಬಿಟ್ಟು ನ್ಯಾಣಕಂಬಿಟ್ರ ಹುಡುಗಿ ಮದ್ವೆ ಆಗಕ್ ಸಿಕ್ತಾರ? ನಿಮ್ಮಪ್ಪ ನಿಮ್ಮ ನೋಡ್ತಾರ, ಮದುವೆ ಮಾಡ್ತಾರ, ಇಳಿಯಪ್ಪ ಕೇಳಕ್ಕ. ಹುಡುಗಿ ಸಿಕ್ತಿಲ್ಲ ಅಂತ ಹೇಳಿ ಹೋಗಿ ನಾಣಕಂತಾರನ ಯಾರಲ್ವಾ?
ಏ ಮುದ್ಕಿ, ನಾನು ಅದಲ್ಲೇ ಅಂದಿದ್ದು. ನಿಮ್ಮ ಹುಡುಗಿನ ತಕ ನಾನೇನ್ ಮಾಡ್ಲಿ? ನಂಗ ಹುಡುಗಿ ಸಿಕ್ತಿಲ್ಲ ಅಂತೆಲ್ಲ ಅಂದಿದ್ದು. ನಮ್ಮ ಹುಡುಗಿ ನನ್ನ ಬಿಟ್ಟು ಹೋಗ್ತೀನಿ ಅನ್ನಕತ್ತಾಳೆ, ಅದಕ್ಕ ನಾನು ಸಾಯ್ತೀನಿ ಅಂತ ಬಂದೀನಿ. ಊರಾಗ ಎಲ್ಲಾರೆದ್ರಿಗೂ ಸಾಯ್ಬೇಕಂತೇಳಿ ನಂಗೆ ಜೀವನ ಬ್ಯಾಡವಾಗೈತ್ಲೇ.
ಏನಂದಿ ಅಜ್ಜ ನೀನು? ನೀನು ನನ್ನನ್ನು ಮದ್ವೆ ಐತಿ? ಹಾ, ಹುಡುಗಿ ಯಾರು ಸಿಕ್ತಿಲ್ಲ, ನಿನ್ನ ಮದ್ವೆ ಆಗ್ತೀನಿ ಅಂತಿ? ಅಯ್ಯೋ ಬೋರ್ಡ ಇದ್ನೆ, ಈಗಿನ ಕಾಲ ಎಂತ ಕಾಲ ಬಂದ್ಬಿಡ್ತಪ್ಪ. ಕಂಪ್ಯೂಟರ್ ಕಾಲ ಕಂಪ್ಯೂಟರ್ ಕಾಲ ಅನ್ಕಂದು, ಹಾ ಎಂತದ ಯಂತ್ರ ಯಂತ್ರ ಅನ್ಕಂದು ನಿಂದು ಬಾಳ ಬಿಟ್ಟೈತಿ ನೋಡ. ಏಟ್ ಮಾತಾಡ್ತಿ? ನಾನು ಮದ್ವೆ ಐತಿಯಾ? ನಿನ್ ಮುಸುಡಿಗೆ ಅಷ್ಟ ಹಾಕ.
ಅಯ್ಯಯ್ಯೋ, ಏನಪ್ಪ ನಾನ್ ಸಾಯ್ತೀನಿ ಅಂದಾಗ್ಲಿ ಹಿಂಗಂತವಳ ಈ ಮುದ್ಕಿ. ಇಡೀ ಊರಾಗೆಲ್ಲ ಹೇಳ್ಕೊಂಡ್ ಬರ್ತಾಳೆ ಏನ ಹಿಂಗೆ? ನಾನು ಯಾಕಾದ್ರೂ ಈ ಮುದ್ಕಿಗ ಮೊದ್ಲು ಸಿಕ್ಕುದ್ ನಾವು ಸಾಯಕ್ ಹೋಗಿ. ಥು, ನಂದೊಂದ್ ಕರ್ಮ.
ಎದಕ್ಕಜ್ಜಿ ಹಿಂಗ್ ನೋಡ್ಕೊಂಡು ನಿಂತ್ಕೊಂಡ್ಬಿಟ್ಟಿ? ಹಾ, ನನ್ನ ಒಕ್ದಾಗ ಏನಾರು ಕೋತಿ ಕುಣಿತೈತೇನ ನಿನ್ಗ? ಹಿಂಗ ಕಣ್ಣ ಬಿಟ್ಟಂಗ ಬಿಡ್ತಿ.
ಪ್ರೀತಿ ಕೊಂದ ಕೊಲೆಗಾತಿ, ನಾನು ಹೇಳೋ ಕತೆಗೆ ಸ್ಫೂರ್ತಿ. ಕೇಳಿ ಪ್ರೇಮಿಗಳೇ, ಜೈರೋಹಿಣಿ ಅನ್ನೋ ಪ್ರೇಮಿ ಇದ್ದಳು, ನನ್ನ ಪ್ರೀತಿಯ ಕೊಂದು ಮತ್ತೊಬ್ಬನ ಜೊತೆ ಮದುವೆ ಆಗ್ತಾಳೆ.
ಅಯ್ಯಯ್ಯೋ, ಇದ್ಯಾಕ್ಲ ಸುಂದ್ರ? ಹಾ, ನ್ಯಾಣ ಕಣಕ್ ಹೋಗಿದ್ದಿ? ಅಯ್ಯೋ, ನೀನ್ ಮನ್ ಕಾಯುವಾಗ ಬರಬಾರ್ದು ಬರ. ಎದಕ್ಕ ಹಿಂಗ ಹಗ್ಗ ಕಟ್ಕೊಂಡ್ ಕುಂತಿದಿ? ಅದಕ್ಕ ಮರಕ? ಅಯ್ಯೋ ಮುಜಾವಿ, ನಿನ್ ಮುಸುಡಿಗೆ ಇಷ್ಟ ಹಾಕಕಂತಕ. ಅಯ್ಯೋ ನೋಡ್ರಮಿ, ನೋಡ್ರಿ ಅವನ್ನ. ಆ ನನ್ನನ್ ಮದ್ವೆ ಆಗ್ತಾನಂತ ನಾನ್ ಸಿಕ್ಕಿಲ್ಲ ಅನ್ಬಿಟ್ಟು ನ್ಯಾಣ ಕಳಕ್ ಹೋಗೋಣ. ಯಾರು ಮುತ್ಕಿರ್ನ ಮದ್ವೆ ಆಯ್ತಾರವ್ವ. ಹಾ, ಇವನ್ಗೇನು ಒಟ್ಗಾನ ತಿಂತಾನ, ಬೇರೆ ಏನಾರು ತಿಂತಾನ? ಯಾವ ನಿನ್ನ ಮದ್ವೆ ಆಗ್ತೀನಿ, ನೀನ್ ಸಿಕ್ಕಿಲ್ಲ ಅಂತ ನ್ಯಾಣ ಕಳಕ್ ಹೋಗಿನಿ ಅಂತ ಏಟೈತಿ ನೋಡ ಇವನ್ಗ. ಈಗಿನ ಕಾಲದಾಗ ವಯಸ್ಸಾಗಿರೋ ಮುತ್ಕಿನೂ ಬಿಡಕ್ಕಿಲ್ವಲ್ಲ ಇವತ್ತು. ಏನು ಸು ಸುಂದ್ರ ಈ ಮುತ್ಕಿ ನನ್ನ ಮದ್ವೆ ಆಗಲ್ಲ ಅಂದದ್ಕ ಸಾಯಕ್ ಹೋಗೋನೆ. ಅಯ್ಯಯ್ಯೋ, ತು ತು ತು.
ಅಯ್ಯಯ್ಯೋ, ಈ ಮುದ್ಕಿ ಏನಪ್ಪ ಏನೇನೋ ಹೇಳ್ಕೊಂಡ್ ಬರ್ತೈತಿ ಊರಾಗೆಲ್ಲ. ನಾನೇ ಯಾವಾಗಿದ್ ನಾನು ಮದ್ವೆ ಆಗ್ತೀನಿ ಅಂತಂದು ಏನೋ ಮಾತಾಡಿದ್ರು ಏನೋ ತಿಳ್ಕೊಂಡು ಏನೇನೋ ಮಾತಾಡ್ತೈತಲ್ಲಪ್ಪ, ಇದು ಬಾಳ ಐತಪ್ಪ ಈ ಮುದ್ಕಿ.
ಎದಕ್ ರಮಿ ಎದಕ್ ರಮಿ ನೋಡಲ್ ಕರಿತಿದ್ದೀರಿ? ಹ್ಞೂ, ನಾನೇನಾರು ಅಲ್ಕಿರಿವಂಗ ಇವನಿ. ಹಾ, ನನ್ನನ್ನ ಮದುವೆ ಆಗ್ತೀನಿ ಅಂತಲ್ಲ, ನನ್ನ ಮಗಂಗ ಈ ಹುಡುಗಿರೆಲ್ಲೂ ಸಿಕ್ಕಿಲ್ಲ ಅನ್ಬಿಟ್ಟು ಮುದಿಗುಬೇನ್ ಬಂದು ಮದುವೆ ಆಗ್ಬಿಡು ಅಂತ ಹೇಳ್ತಾರೇನೆ. ಹಾ, ಅಲ್ಲಿ ಕಿರ್ಕೊಂಡು ನಿಂತಿರಲ್ಲ, ನೀವಾರು ಬುದ್ಧಿ ಹೇಳ್ತೀರಿ ಅಂದ್ರ. ಹೇಯ್ ಥ, ನಿಮ್ಮ ಮುಸುಡಿಗಷ್ಟೇ ಹಾಕಕ್ಕಂತ ತಕೊಳ್ರಿ. ಏನ್ ಹೆಣ್ಮಕ್ಳಿದಿರೋ ಏನೋ. ಏನೆಲ್ಲ ಏನು ದೂರ ದೂರ ನಾವು ಕಣ್ಣು ಬಿಟ್ಟು ನೋಡ್ತಿ. ಚೇರವ್ ಅದ್ದೀನಿ ಅಂದ್ರೆ ಕೆಳಕ ಹಗ್ಗದ ಸಮೇತ ನೀನ ನ್ಯಾಣಕ್ಕಳದಲ್ಲ, ನಾನ್ ಬಂದು ನ್ಯಾಣಕ್ ಬಿಡ್ತೀನಿ ಮಗನ ನಿನ್ಗ. ಓಹೋ, ನೋಡೋದ್ ನೋಡು ಒಳ್ಳೆ. ಹಾ, ಕುಂಡ ಕುಂಡ್ಗಂಡ್ ನೋಡ್ದಂಗ ನೋಡ್ತಾನ ಬೊಡ್ಡ ಇದ್ನೆ ಕಣ್ಣು. ಅಯ್ಯೋ, ದುರು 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 ದುರ್ನು ನಾನೇನಾರು ದುರ್ ದುರ್ ನೋಡಿ ಅಂದ್ರ ಎರಡು ಗುಡ್ಡನು ಕಿತ್ತಿ ಕಣ್ಗುಡ್ಡಿ ಗೋಲಿ ಆಡ್ಬಿಡ್ತೀನಿ ಮಗನ. ನನ್ ಚಿಕ್ಕ ವಯಸ್ಸಾಗ ಭಾಳ ಗೋಲಿ ಆಡಿ ಅಭ್ಯಾಸ ಐತಿ. ಕಣ್ಗುಡ್ಡಗಳಲ್ಲಿ ಗೋಲಿ ಆಡ್ಬಿಡ್ತೀನಿ ತಿಳ್ಕೊಂಬಿಡು ಅದನ್ನ. ಓಹೋ, ನೋಡ್ತಿರೋದ್ ನೋಡು, ನೋಡ್ತಿರೋದ.
ಅಲ್ಲ ಕಣೆ ಮುದ್ಕಿ, ನಾನ್ ಯಾವಾಗ ನಿನ್ನೊಂದ್ ಮದ್ವೆ ಆಗ್ತೀನಿ ಅಂದಿ? ನಮ್ಮ ಹುಡ್ಗಿ ಓಣಿ ಯಾಕೆ ಹೋಗಿದಾಗ ಬೈದ್ಲು, ನಾನ್ ನಿನ್ ಮದ್ವೆ ಆಗಕ್ಕಿಲ್ಲ ಅನ್ಬಿಟ್ಟು. ಅದಕ್ಕೆ ನಾನು ಬೇಜಾರಾಗಿ ಸಾಯಕ್ ಬಂದಿದ್ರ ನಿನ್ನೊಂದ್ ಮದ್ವೆ ಆಗಿಲ್ಲ ಅಂತ ನಾನ್ ಯಾಕೆ ಸಾಯ ನಮಿ? ಅಯ್ಯೋ ಮುದ್ಕಿ, ನಿನ್ಗೇನ ಬಂದಿರೋದು?
ನೋಡಿದ್ರೇನೆ ನೋಡಿದ್ರ ತುರಿ ಮನೆಗಳ, ಹಾ ಅಲ್ಲಿ ಕಿರಿದ್ರ ತುರಿ ಮನೆ ತುರಿ ಮನೆ ಕಂಡಂಗ್ ಕಾಣ್ತಾವ್ ನಿಮ್ಮ ಮಲ್ಗಳು. ಹಾ ಏಟ್ ಮಟ್ ಕೇಳ್ತಾವನ ಅಂತೇಳಿ ನಾನಿಲ್ಲ ಅನ್ಬಿಟ್ಟು ಸಾಯಕ್ ಹೋಗವನಂತ. ಅದಕ್ಕೆ ಎಲ್ಲಾರ ಮುಂದೆ ಹೇಳ್ತಿದ್ಯಲ್ಲ ನೀನು ಅಂದ್ಬಿಟ್ಟು ನನಗೆ ಬೈತವನೆ ಕಣ್ರೆ. ಹಾ ಇಂಥದ್ದು ಬುದ್ಧಿಗೆ ಕಲುದು ಈ ಒಯ್ದ. ಹಾ ವಯಸ್ಸಾಗಿರೋರು ಯಾರು ಮದುವೆ ಆಯ್ತಾರೇನೆ? ಹಾ ಅದ್ರಾಗೂ ವಯಸ್ಸಾಗಿರೋಗು ಅಂತ ಆಗ್ತಾವ ಇಲ್ಲ ಅಂತಲ್ಲ. ಐದು ವರ್ಷ ಹತ್ತು ವರ್ಷ ದೊಡ್ಡಾಕಿದ್ರ ಆಗ್ಲಿ, ನಾನನ್ ಬೇಡ ಅನ್ನಕ್ಕಿಲ್ಲ. ಹಾ ನನ್ನ ಮೂವತ್ತು ವರ್ಷ ನಲ್ವತ್ತು ವರ್ಷ ದೊಡ್ಡಾಕಿನ ಮುದ್ಕಿಯ ನಿನ್ನ ಮದ್ವೆ ಆಗ್ತೀನಿ, ನಿನ್ನ ಎಲ್ಲಾರ ಜೊತೆ ಹೇಳ್ದೆ ಅನ್ಬಿಟ್ಟು ಊರ ಊರನ್ನ ಬೈತವನೆ ಕಣ್ರೆ. ಹೆಂಗ್ ಬೈತವ್ ನೋಡವನು.
ಅಯ್ಯಯ್ಯೋ, ಈ ಮುತ್ಕಿ ಏನಪ್ಪ ಹೇಳ್ತಿರೋದು ಇವತ್ತು? ನನ್ಗೆ ಉಳ್ಗಾಲ್ ಕೊಡ್ಸೋದಿಲ್ಲ ಇದು. ಅಯ್ಯೋ, ನಾನೇನೋ ಹೇಳಿದ್ರೆ ಇದೇನೋ ಬೊಗ್ಳಕತ್ತೈತಲ್ಲಪ್ಪ ಈ ಮುತ್ಕಿ. ಥು, ಇದ್ರ ಕಾಲ್ದಾಗ ಸಾಕ್ ಸಾಕಾಗಿ ಹೋಗ್ಬಿಡುತ್ತಪ್ಪ, ಭಾಳ ಐತಿ ಈ ಮುತ್ಕಿ. ಅಯ್ಯಯ್ಯೋ, ಈ ಸುಂದ್ರ ಯಾಕಪ್ಪ ಮ್ಯಾಗ ನ್ಯಾಣ ಹೋಗೋಣ? ಅಯ್ಯೋ ಸುಂದ್ರ, ನಿಂಗೆ ಎಲ್ಲ ಬಂದಿರೋದು ಊರಾಗ? ಈಗ ತಾನ ಲಕ್ಷ್ಮಿನೇ ಎಲ್ಲಾರು ಕರ್ಕೊಂಡ್ ಬರ್ತಾವ್ರ ಅಲ್ಲಿಂದ. ನೀನ್ ನೋಡಿದ್ರ ನ್ಯಾಣ ಕಳಕ್ ಹೋಗಿದ್ದಿಲ್ಲ, ಎದಕ್ಲಾ? ಗೌಡ್ರ ಗೌಡ್ರ, ನಂಗೆ ಲವ್ ಫೇಲ್ಯೂರ್ ಆಗ್ಬಿಟ್ಟೈತೆ ಗೌಡ್ರ. ಅದಕ್ಕೆ ನಾನು ಇವತ್ತು ನ್ಯಾಣ ಹಾಕೊಂಡು ಸತ್ತೋಗ್ಬಿಡ್ತೀನಿ ಗೌಡ್ರ. ನಂಗೆ ಜೀವನದಾಗ ಯಾವ್ದ್ರ ಮ್ಯಾಗ ವಾಸ ಇಲ್ಲ ಗೌಡ್ರ. ನನ್ನ ಹುಡುಗಿ ನನಗ ನನ್ನ ಬೇಡ ಅಂತಂದಾಳ. ನಂಗೆ ಅದಕ್ಕೆ ನಾನು ಇವತ್ತು ಸತ್ತಾ ಸಾಯ್ತೀನಿ ರೀ. ನಾನಂತೂ ಉಳ್ಕೊಳಕಿಲ್ಲ, ನಾನು ಹೋಗ್ತೀನಿ ರೀ, ಹೋಗ್ತೀನಿ. ಅಲ್ಲ, ಅಕ್ಕಿ ಉಡ್ ಮಲ್ಲಜ್ಜಿ ನೋಡಿದ್ರ ಹಂಗ ನಿಂತಾಳ, ಮಕ ಉರ್ರ ಅಂತಂದು. ನೀವಿಬ್ರು ನೋಡಿದ್ರೆ ನಗ್ತಿದ್ದೀರಾ, ಸುಂದ್ರ ನೋಡಿದ್ರೆ ಸಾಯ್ತೀನಿ ಅಂತ. ನಾ ಇದ್ರಾಗ ಒಂದಕ್ಕೊಂದು ಅರ್ಥನ ಇಲ್ವಲ್ಲ, ಎದಕ್ಕ?
ಯಾರಮ್ಮಿ ಅದು ಬಂದಿರೋದು? ಸರ್ಕಲ್ ರಮಿ ಇತ್ತಕ ಗೌಡ್ರೆ, ಅವ್ವ ಗೌಡ್ರಂಗ ಕಾಣ್ತಾವ್ರ ಸರ್ಕಲ್ ರೀ ಇತ್ತಕ. ಕೇಳ್ತೀನಿ ಒಂಚೂರು. ಹಾ ಈ ನನ್ನ ಮಗ ಏನ ಮಾಡ್ತಿರೋದು ಅಂತೇಳಿ ಕೇಳ್ತೀನಿ ಇತ್ತ ಬರ್ರಿ.
ಇದ್ಯಾಕ್ ಮಲ್ಲಜ್ಜಿ, ಕ್ಯೂಡ್ ಮಲ್ಲಜ್ಜಿ, ಇದಕ್ಕ ಎದಕ್ಕ ಈ ಏನಾಯ್ತು?
ಆ ಬಡ್ಡ ಇದು ನೋಡ್ರಲ್ಲ ನೋಡ್ರಿ, ನನ್ಗ ಯಾರು ಹೆಣ್ ಕೊಡ್ತಿಲ್ಲ, ನೀನ ಮದ್ವೆ ಆಗು ಅಂತಾನಲ್ಲ ಬೇವರ್ಸಿ ನನ್ನ ಮಗ. ಏಟೈತಿ ಆ ವಯಸ್ಸಾದವ್ರು ಯಾರು, ಚಿಕ್ಕೋರು ಯಾರು, ದೊಡ್ಡೋರು ಯಾರು ಅಂತ ಅಷ್ಟು ಅರ್ಧ ಆಗಕ್ಕಿಲ್ಲೇನ? ಅವರಪ್ಪ ಅವನ್ಗೆ ಅಷ್ಟು ಕಲ್ಸಿಲ್ಲೇನ? ನನ್ನ ಮದ್ವೆ ಆಗು ಅಂತಾನ ಅವನು. ನಾನು ಮದ್ವೆ ಆದ್ನಂತ ಅವನ್ನ ಏಟೈತಿ ನೋಡ ಅವನ್ಗ. ನಿನ್ನ ಮದುವೆ ಮಾಡ್ಕೊಂತೀನಿ ಬಾ ಅಂತ ಕೂಗ್ತಾನಲ್ಲ, ಏಟ್ ಇರ್ಬೋದು ಅವನ್ಗ. ಭಾಳ ದಿಮಾಕ್ ಐತಿಲೇ. ಕೇಳ್ರಿ ಅವನ್ಗ, ಕೇಳ್ರಿ.
ಅಲ್ಲ ಕಣ್ಲ ರಂಗ ಸಾವ್ಕಾರ, ಆ ಆ, ಈ ಅವನ್ ಏನ್ ಹೇಳುದ, ಈ ಒಮ್ಮೆ ಏನ್ ತಿಳ್ಕಂತು, ನಮ್ಮ ಹತ್ರ ಏನ್ ಹೇಳ್ತೈತು, ಒಂದು ಅರ್ಥನೇ ಆಯ್ತಿಲ್ವಲ್ಲಪ್ಪ ಇದು. ಆ ಅದಕ್ಕ ಅವ್ರ ಹಂಗ ಹುಚ್ಚರಂಗ್ ನಗಿತಿರೋದು. ಅಯ್ಯೋ, ನಾವ ಸುಮ್ಕೋಬೇಕಿತ್ತು ನೋಡ. ಅವನ್ ಯಾಕ ನ್ಯಾಣ ಕರ್ಕೊಳಕ್ ಹೋಗೋಣ, ಅವನಾರು ಕೇಳತ್ತಾಗ ಓಮಂತ. ಈ ಅಮ್ಮಂದ ಕಿವುಡ್ ಮುಕ್ಕಿದು ಏನು ಕೆಲ್ಸಕ್ಕಿಲ್ಲ ಮಾಡಕ್ಕಿಲ್ಲ, ಇದು ಬೊಗ್ಳುತನ ಇರುತ್ತ ಕೇಳವ ಇವ್ರನ್ನ. ಅಲ್ಲ ಕಣ್ಲೆ ತಿಕ್ಡು ನನ್ ಮಗನ, ಎದಕ್ಕ ಮ್ಯಾಕ್ ಹೋಗಿದಿ? ನ್ಯಾಣಕಂತೀನಿ ಅನ್ಬಿಟ್ಟು ಚೇರ್ ಹಾಕಂದು ನಿನ್ಗೆಲ್ಲೂ ಜಾಗ ಸಿಗ್ಲಿಲ್ಲ ಏನ ನ್ಯಾಣ ಕಳಕ? ವಾ ನ್ಯಾಯ ಹೇಳತ್ತವೇ ಬಂದ್ ನ್ಯಾಣಕಬೇಕಿತ್ತೇನ? ಮಂದಿ ನೋಡಿ ಇಳಿಸ್ಲಿಕ್ಕೆ ಕೇಳಕ ಅಂತ ಬಂದಿ ಏನೋ ಅಲ್ಲ, ಎದಕ್ ಬಂದು ಹೇಳಲೆ ಹುಚ್ಚ ನನ್ ಮಗನ? ನಿನ್ನಿಂದಾಗಿ ಮುದ್ಕಿ ಹತ್ರ ಏನೇನ ಕೇಳ್ಬೇಕು ನಾವು.
ಏನಪ್ಪ ನೀನ್ ಅಂತಿರೋದು ಸಾವುಕಾರಪ್ಪ? ಗೌಡಪ್ಪ ನೀನೇನ್ ಮಾತಾಡ್ತಿರೋದು? ನಿನ್ನೆಣ್ಣು ಹುಡುಗರನ್ನ ಕೊಟ್ಟಿಯ ಅವ್ರಂಗ? ಅಯ್ಯೋ ಈಗ್ಲೇ ನೋಡು ಏಟ್ ಅಂತಾನ ಅವನು. ಆ ನೀನ ಬಾ ಅಂತೇಳಿ ಮುದ್ಕಿ ಅನ್ನೋದು ಕಾಣ್ದಂಗ ನಿನ್ನ ಮದುವೆ ಆಯ್ತೀನಿ ಅಂತಾನ. ನಿನ್ನೆಣ್ಣು ಹುಡುಗರು ಕೊಟ್ರ ಬಿಡ್ತಾನೇನ? ಅಯ್ಯತ್ತು ನಿಮ್ಮ ಎಸ್ಕೆಟ್ ಬಳಗ ಎಂತ ಬಾಳ್ ಬದುಕ್ತೀರಪ್ಪ ನೀವು.
ಅಯ್ಯಯ್ಯೋ, ಈ ಕ್ಯೂಡ್ ಮಲ್ಲಜ್ಜಿ ಇಲ್ಲ ನಿಂತಿದ್ರ ನನ್ನ ನಾಚಕ ಮಾನ ಮರ್ಯಾದೆ ಎಲ್ಲ ತೆಗೆದು ಬಿಡ್ತಾಳ. ಫಸ್ಟ್ ಇಲ್ಲಿಂದ ಇಳ್ದು ಓಡ್ಬಿಡ್ತೀನಿ ನಾನು. ನಾನು ಈಕೆ ಎದುರಿಗಿರೋಲ್ಲಪ್ಪ, ಇರೋಲ್ಲ ನಾನು. ಏಟ್ ಮಾತಾಡ್ತಾಳ? ಹಾ, ಇವಾಗ ಹುಡುಗ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಕೇಳ್ತಾಳ. ನಾಳೆಗ ಏನೇನೋ ನಮ್ಮ ಅಪ್ಪ ನಮ್ಮ ಒಬ್ಬ ಅಂದ್ರೆ ನಾನು ಸಾಯ್ಸಾಗ್ಬಿಡ್ತಾಳ. ನಾನು ಇಲ್ಲಿ ಮೊದ್ಲಿಂದ ಓಡ್ಬಿಡ್ತೀನಿ. ಈ ಹಗ್ಗ ನಮ್ಯಾಗ ಬಂದು ಬಿಚ್ಕೊಂಡು ಹೋಗ್ತೀನಿ ನಾನು, ಓಡ್ತೀನಿ ಮೊದ್ಲು. ಯವ್ವ ನನ್ನ ತಲೆ!
ಅಯ್ಯ ಅಲ್ಲ ಕಣ್ಲ ಸುತ್ರ ತಿಕ್ಡ, ಹೋಗ್ ಹೋಗಿ ನಿನ್ ತಲೆಗ ಪೆಟ್ಟು ಬೀಳ್ತಾವಲ್ಲೇ. ಅದು ಮಣ್ಣು ಮ್ಯಾಗ ಬಿದ್ದಿ ಪರವಾಗಿಲ್ಲ, ಏನಾರ ಕಲ್ಗಿಲ್ ಬಂಡೆ ಮ್ಯಾಗ ಬಿದ್ದಿರ ನಿನ್ ತಲೆ ಹೊಡೆದೋಗ್ತಿತ್ತಲ್ಲೇ. ಹುಚ್ಚ ಮಾಡೋದ ಹುಚ್ಚ ಮಲ್ ಮಕ್ಳು ನಿನ್ಗದ ಆಗ್ತಾವ ನೋಡ್ತ ಮೂಜೇವಿ.
ಅಯ್ಯಯ್ಯೋ, ನಡಿಲ ರಂಗ, ಅವ್ನ್ಗೆ ಏನಾಯ್ತು ನೋಡಮ್ಮ. ಹುಚ್ಚ ನನ್ನ ಮಗಂಗ ಸುಮ್ಕೆ ಏನೇನೋ ಮಾಡ್ಕೊಳಕ್ ಏನೇನೋ ಮಾಡ್ಕೊಳ್ತಿದ್ದು. ಹಾ, ಈ ಕ್ಯೂಡ್ ಮಲ್ಲಜ್ಜಿ ಜೊತೆಗೆ ಅದಕ್ಕೆ ಮಾತಾಡ್ಕೊಂಡು ಕುತ್ಕೊಬೇಕಿತ್ತು. ಇದೋ ಕ್ಯೂಡ್ದು ಇಲ್ದರದೆಲ್ಲ ಮಾತಾಡ್ತಿರ್ತ. ಹಾ, ನಮ್ಗ ನೋಡು ನಿನ್ ಮಕ್ಳು ಕೊಡ್ತೀಯ ಅಂತ ಕೇಳುತ್ತ. ಇನ್ನು ಅವನೇ ಅಂದಿದ್ದು ಏನ್ ಕೇಳಿಸ್ಕೊಂತ ಏನೋ. ನಡಿ, ಮೊದ್ಲು ಅವ್ನ್ಗೆ ಏನಾಯ್ತು ನೋಡಮ್ಮ.
ಅಲ್ಲ, ಇವರೆಲ್ಲ ಯಾಕೆ ಹಿಂಗ್ ಓಡೋದ್ರು? ಈ ಸುಂದ್ರ ಬೇರೆ ಇಲ್ಲಿ ಚೇರ್ ಮ್ಯಾಗ ಕಾಣಿಸ್ತಿಲ್ಲ, ಎಲ್ಲೋದ ಇವನು?
ಮೊದ್ಲು ಮೊದ್ಲು ಆ ಕ್ಯೂಡ್ ಮಲ್ಲಜ್ಜಿನ ಕಳ್ಸ್ರಿ. ನಂಗೆ ಅಮ್ಮ ನೋಡಿದ್ರೆ ಉರಿತೈತಿ. ಏಟು ಮಾತಾಡ್ತಾಳ, ಹಾ, ಬಾಯಿಗ ಬರೆ ಹಾಕ್ರಿ ಅಮ್ಮಂಗ. ಏಟು ಮಾತಾಡಿದ್ರು ಆಟ ಐತೆ. ಅವಮ್ಮ ಏನ್ ಒಳ ಎಕ್ಸ್ಪ್ರೆಸ್ ಟ್ರೈನ್ ಮಾತಾಡ್ದಂಗ ಮಾತಾಡ್ತಾಳ. ನಾವೇನೋ ಮಾತಾಡ್ತೀವಿ, ಆಕಿ ಒಂದ್ ಮಾತಾಡ್ತಾಳ. ನಾನ್ ನಮ್ಮ ಹುಡ್ಗಿ ಬ್ಯಾಡ ಅಂದ್ ಅಂದ್ಬಿಟ್ಟು ನಾನ್ ಹೇಳಕ್ ಬಂದೀನಿ ಅಂತಂದ್ರ ನನ್ನ ಮದ್ವೆ ಐತಿ ಏನ, ಅಯ್ಯೋ ನೀನು ಸಡಿಗಷ್ಟ ಹಂಗ ಹಿಂಗ ಅಂತಾಳ. ಗೌಡ್ರು ಬಂದ್ ಕೇಳಿದ್ರೆ ಗೌಡ್ರಿಗೂ ಬೈತಾಳ. ಅಯ್ಯಪ್ಪ, ಆ ಕ್ಯೂಡ್ ಮಲ್ಲಜ್ಜಿ ಬಾಳ ಐತಪ್ಪ, ಹೋಗ್ರಿ ಹೋಗ್ರಿ.
ಅಯ್ಯೋಯ್ಯೋ, ಇವ ಇದು ನೋಡಪ್ಪ. ಹಾ, ನಾನು ಸಿಕ್ಕಿಲ್ಲ ಅಂದ್ಬಿಟ್ಟು ನೆಲಕ್ಕ ಬಿದ್ದು ತಲೆ ಕೆಚ್ಕೊಂಬಿಟ್ಟದಲ್ಲಪ್ಪ ಇದು. ಅಯ್ಯೋ, ಯಾವ್ದಾರು ಒಂದು ಹೆಣ್ಣು ಹುಡುಗಿ ಸಿಗುತ್ತೆ ಎದೇಳಪ್ಪ ನಿನ್ಗ. ನಿನ್ಗ ಅಂತ ಯಾವ್ದಾರು ಒಂದು ಹೆಣ್ಣು ಬರ್ದಿರುತ್ತ. ವಯಸ್ಸಾದವ್ರ ಮೇಲೆ ಹಿಂಗೆ ಕಣ್ಣು ಹಾಕ್ಬಾರ್ದು. ಎದಳ ಮಗ, ಎದಳು ಮ್ಯಾಕ್ಕ, ಎದಕ್ಕೆ ಹಿಂಗೆ ಮಕ್ಕಂಡು ಎದಳು.
ಅಯ್ಯಯ್ಯೋ, ಈ ಕ್ಯೂಡ್ ಮಲ್ಲಜ್ಜಿ ಇಲ್ಗೂ ಬಂದ್ಲೇನಪ್ಪೋ? ಅಷ್ಟು ನಾನು ಇಲ್ಲಿಂದ ಓಡ್ತೀನಪ್ಪೋ, ಈಕಿ ಸವಾಸ ನಂಗೆ ಬ್ಯಾಡೋ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.